ಭಾರತ್ ಮಾತಾ ಕಿ ಭಾರತ್
ಏ ಸರ್ಕಳ ಒಂಚೂರು ಚೆನ್ನಣ್ಣಂಗೆ ಜಾಗ ಬಿಡ.
ಭಾರತ್ ಮಾತಾ ಕಿ. ವಕ್ಫ್ ಮಸೂದೆ ಜಾರಿಗೆ ತಂದಿರುವ ಕೇಂದ್ರ ಸರ್ಕಾರ.
ಜಿಂದಾಬಾದ್ ಜಿಂದಾಬಾದ್.
ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ ಮಾಡುತ್ತಾ ಬಂದಿದ್ದು, ಮಾಜಿ ಪ್ರಧಾನಿ ದಿವಂಗತ ನೆಹರು ಅವರು ವಕ್ಫ್ ಕಾಯ್ದೆ ಜಾರಿಗೆ ತಂದಿದ್ರು. ಕಾಂಗ್ರೆಸ್ ಸರ್ಕಾರದ ಇನ್ನೋರ್ವ ಪ್ರಧಾನಿ ಮನಮೋಹನ್ ಸಿಂಗ್ ಇದ್ದಾಗ ಈ ಕಾಯ್ದೆಯನ್ನ ಇನ್ನೂ ಬಲಪಡಿಸಿದ್ರು. ಇದರಿಂದ ದೇಶದ ಅನೇಕ ಕಡೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು ಹಲವಾರು ವರ್ಷಗಳಿಂದ ಉಳುಮೆ ಮಾಡುತ್ತಾ ಭೂಮಿ ಕೆಲವೆಡೆ ಈಗ ವಕ್ಫ್ ಭೂಮಿ ಎಂದು ಆಗಿರೋದು ದುರಂತ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ಹೇಳಿದರು. ಇಂದು ಜಿಲ್ಲಾ ಬಿಜೆಪಿ ಕಚೇರಿ ಮುಂಭಾಗ ಬಿಜೆಪಿ ಎಸ್ಸಿ ಎಸ್ಟಿ ಮೋರ್ಚಾದಿಂದ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ವಾಪಸ್ಸಾಗಿರೋದಕ್ಕೆ ಸಿಹಿ ತಿನ್ನಿಸಿ ವಿಜಯೋತ್ಸವ ಆಚರಿಸಿ ಮಾತನಾಡಿದರು. ಮತಕ್ಕಾಗಿ ದೇಶವನ್ನ ಧರ್ಮವನ್ನ ಒಡೆಯುವವರು ಕಾಂಗ್ರೆಸ್. ನಿರಂತರವಾಗಿ ಮುಸ್ಲಿಂ ತುಷ್ಟೀಕರಣ ನೀತಿ ಅನುಸರಿಸುತ್ತಾ ಬಂದಿದ್ದು, ಪ್ರಧಾನಿ ಮೋದಿಯವರು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ತಂದು ಹಿಂದುಳಿದ ವರ್ಗಕ್ಕೆ ನ್ಯಾಯ ಒದಗಿಸಿದ್ದಾರೆ ಎಂದರು.
ರಾಜು ತಲ್ಲೂರವರು ಉಪಸ್ಥಿತರು, ಅವರು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಅಂತೇಳಿ ವಿನಂತಿಯನ್ನು ಮಾಡ್ತೀನಿ.
ಬೋಲೋ ಭಾರತ್ ಮಾತಾ. ಆ ವಕ್ಫ್ ಬೋರ್ಡು ಎಲ್ಲಾ ಪಾಣಿಗಳಲ್ಲೂ ಸಹ ಓಡುವಂತ ಕೆಲಸ ಆಗ್ತಾ ಇತ್ತು. ಅದರಲ್ಲೂ ಎಸ್ಪೆಷಲಿ ಎಸ್ ಸಿ ಮತ್ತು ಎಸ್ ಟಿ ಜಮೀನು.
ಸ್ನೇಹಿತರೆ, ವಕ್ಫ್ ತಿದ್ದುಪಡಿ ಕಾಯ್ದೆ ಅಂತ ಹೇಳಿ ಇಷ್ಟು ದಿವಸ ಹೇಳ್ತಿದ್ವಿ. ಭಾರತ್ ಮಾತಾ ಕಿ. ಹೇಗಿದೆ ಬದಲಾವಣೆ ಕಾಯ್ದೆ? ಕೆಲವು ಅಂಶಗಳನ್ನ ನಿಮ್ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆನ್ಲೈನ್ ನಲ್ಲಿ ಯಾವ ಆನ್ಲೈನ್ ಮೂಲಕ ಇನ್ ಮುಂದೆ ಗೊತ್ತಾಗೋದಿದೆ. ವಕ್ಫ್ ಮಂಡಳಿ ತನ್ನ ಆಸ್ತಿಯನ್ನ ತಾನೇ ಘೋಷಣೆ ಮಾಡುವಂತಿಲ್ಲ. ಅಕಸ್ಮಾತ್ ವಕ್ಫ್ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಕಾನೂನುಗಳು ಜಾರಿಯಲ್ಲಿತ್ತು. ಎಸ್ ಸಿ ಸಮಾಜಕ್ಕೆ ಸೇರಿದ ವ್ಯಕ್ತಿಯ ಜಮೀನನ್ನ ಜಿಂದಾಬಾದ್. ಧನ್ಯವಾದಗಳು.
ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಹರಿಕೃಷ್ಣ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ.
ಜಿಂದಾಬಾದ್ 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 ಜಿಂದಾಬಾದ್. ಸರಿ ಇದೆ, ನರೇಂದ್ರ ಮೋದಿ ಸರ್ಕಾರದ ಜೊತೆ ನಾವು ಅನ್ನುವಂಥ ದಿನಗಳನ್ನ ಮುಂದೆ ನಾವು ನೋಡ್ತಾ ಇದ್ದೇವೆ. ಈ ರೀತಿಯಾದಂತಹ ಐತಿಹಾಸಿಕ ದಿನಗಳಲ್ಲಿ ನಾವೆಲ್ಲರೂ ಕೂಡ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ದೇಶದಲ್ಲಿ ಬಡವರ ಪರವಾಗಿ, ಈ ದೇಶದ ಐಕ್ಯತೆಯ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ನಿಂತಿರುವಂತ ನರೇಂದ್ರ ಮೋದಿ ಸರ್ಕಾರಕ್ಕೆ ಏನು ಘೋಷಣೆಯನ್ನ ನರೇಂದ್ರ ಮೋದಿಜಿ ಮೊದಲನೇ ದಿವಸದಲ್ಲಿ ಹೇಳಿದ್ರು, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್, ಈ ನಾಲ್ಕನ್ನೂ ಕೂಡ ಅತ್ಯಂತ ಸ್ಪಷ್ಟವಾದಂತ ದೃಷ್ಟಿಯನ್ನ ಇಟ್ಕೊಂಡು ಎಲ್ಲ ಜನಗಳ ಅನುಭವಕ್ಕೆ ತರ್ತೋರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಅವರಿಗೆ ಜಿಲ್ಲಾ ಬಿಜೆಪಿಯ ಪರವಾಗಿ ಹಾರ್ದಿಕವಾದಂತ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ವಿಶೇಷವಾಗಿ ಮತ್ತೊಮ್ಮೆ ಪರಿಶಿಷ್ಟ ಜನಾಂಗದ ಹಕ್ಕನ್ನು ಎತ್ತಿ ಹಿಡಿದಿದ್ದಕ್ಕೆ ಪರಿಶಿಷ್ಟ ಜನಾಂಗದ ಬಂಧುಗಳ ಪರವಾಗಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಹಾರ್ದಿಕವಾದಂತ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಭಾರತ್ ಮಾತಾ ಕಿ ಜೈ. ನರೇಂದ್ರ ಮೋದಿ ಆಗೆ ಬಡೋ.
ಅದಕ್ಕೆ ಸುಮಾರಷ್ಟು ಅಮೆಂಡ್ಮೆಂಟ್ಗಳು ಆಯಿತು. ಅದೇ ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ, ಮೋಹನ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆಗಿದ್ದಾಗ ಅವರ ವಕ್ಫಿನ ಅಧಿಕಾರವನ್ನ ಇನ್ನೂ ಹೆಚ್ಚಾಗಿ ಬಲವನ್ನ ಪಡಿಸುವಂತ ಕೆಲಸವನ್ನ ಮಾಡಿದ್ರು. ಕೇವಲ ಮತಕ್ಕೋಸ್ಕರ ಇಡೀ ದೇಶವನ್ನೇ ಒಡೆದಂತ ಕಾಂಗ್ರೆಸ್ ಸರ್ಕಾರ, ಕೇವಲ ಮತಕ್ಕೋಸ್ಕರ ಧರ್ಮವನ್ನು ಒಡೆದಂತ ಕಾಂಗ್ರೆಸ್ ಸರ್ಕಾರ, ಕೇವಲ ಮತಕ್ಕೋಸ್ಕರ ಹಿಂದುಳಿದವರನ್ನು ಒಡೆದಂತ ಕಾಂಗ್ರೆಸ್ ಸರ್ಕಾರ ಅದನ್ನ ಈ ಮುಸ್ಲಿಂ ತುಷ್ಟೀಕರಣ ನೀತಿಯನ್ನ ಬದಲಾಯಿಸಿದವರು ನಮ್ಮ ಮೋದಿಜಿಯವರು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ನಮ್ಮ ಎಸ್ ಟಿ ಮೋರ್ಚಾದ ವತಿಯಿಂದ ಈ ಸಂಭ್ರಮಾಚರಣೆಯನ್ನ ಮಾಡ್ತಾರೆ. ಯಾವ ದೇಶದಲ್ಲಿ ಒಂದು ಹಿಂದುಳಿದ ಜನಾಂಗಕ್ಕೆ ಹೇಗೆ ತಮ್ಮ ಜಮೀನನ್ನ ಕ್ವಶನ್ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲದಂತ ಒಂದು ಕಾಯ್ದೆಯನ್ನ ಮುಸ್ಲಿಮರಿಗೆ ಕೊಟ್ಟಿದ್ದು ಈ ಕಾಂಗ್ರೆಸ್ ಸರ್ಕಾರ. ಇದನ್ನ ಮತ್ತೊಮ್ಮೆ ತಿದ್ದುಪಡಿ ಮಾಡಿ ನಿನ್ನೆ ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸುದ್ದಿಯನ್ನ ನಮ್ಮ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಅದನ್ನ ಮುಸ್ಲಿಂ ಬಾಂಧವರು ಕೂಡ ಅದನ್ನ ಸ್ವೀಕಾರವನ್ನ ಮಾಡಿದ್ದಾರೆ ಅನ್ನೋದನ್ನ ಈ ಕಾಂಗ್ರೆಸ್ ಗವರ್ಮೆಂಟು.